Hi friends, welcome back to serial Santhe. Karimani ಮಂಗಳವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಕರ್ಣ ಸಾಹಿತ್ಯನಿಗೆ ತೊಂದರೆ ಕೊಡೋರ್ನೆಲ್ಲರನ್ನೂ ಹಿಡಿದು ರಿಷಿಗೆ ಒಂದೆರಡು ಹೊಡೆದು ಕೂಡ ಕಳಿಸಿರ್ತಾನೆ. ಹಾಗೆಯೇ ಸಾಹಿತ್ಯನ ಮುಂದೆ ನಿಲ್ಲಿಸಿ ಅವ್ರ ಚಿಕ್ಕಮ್ಮನ ಬಂಡವಾಳ ಬಯಲು ಮಾಡೋದಕ್ಕೆ ಅಂತಲೇ ನಳಿನಾಗೆ ಹೇಳಿ ಕೇಳ್ತಾನೆ ಇರ್ತಾನೆ ಕ್ವಶನ್ಸು. ಆದರೆ ನಾನೇ ನಿನ್ನ ಕಾಪಾಡೋದಕ್ಕೆ ಹೋದೆ ಅಂತ ಎಲ್ಲ ಹೇಳಿದಾಗ ನಿಮ್ಮ ಚಿಕ್ಕಮ್ಮ ಒಳ್ಳೆ ನಟಿ ಆಗ್ತಾರೆ ಸಾಹಿತ್ಯ ಅಂದಾಗ ಸುಮ್ಮನೆ ಇರ್ತೀರಾ, ಆಯಿತು ನಮ್ಮ ಚಿಕ್ಕಮ್ಮ ನನಗೆ ತಾಯಿ ಸಮಾನ, ನನ್ನ ನಮ್ಮಮ್ಮ ಇಲ್ಲದೆ ಇರಬೇಕಾದ್ರೆ ನನ್ನ ಹೊತ್ತು ಸಾಕಿ ಸಲುವಿದ್ದಾರೆ, ಅವರು ನನಗೆ ತಾಯಿನೇ ಅಂತ ಹೇಳಿ ಕರ್ಣನ್ಗೆ ಇದು ಮಾಡ್ತಾಳೆ. ಆದರೆ ಏನು ಹೇಳೋಕೆ ಹೋದ್ರೂ ಕೇಳೋದೇ ಇಲ್ಲ. ಬನ್ನಿ ಚಿಕ್ಕಮ್ಮ ನೀವು ಇಲ್ಲಿಂದ ಹೋಗೋಣ ಅಂತ ಕರ್ಕೊಂಡು ಕೂಡ ಹೊರಟೋಗ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಸ್ವರೂಪ್ ಬರ್ತಾನೆ. ಸ್ವರೂಪ್ ಬಂದು ನಾನೆಲ್ಲ ಕೇಳಿಸ್ಕೊಂಡೆ ಕರ್ಣ, ನೀನು ಯಾಕೆ ಹೇಳಲಿಲ್ಲ, ನಮ್ಮಮ್ಮದ್ದು ನನಗೆ ನಮ್ಮಮ್ಮ ನಮ್ಮ ಅಕ್ಕ ಹಿಂಗೆ ಮಾಡಿದ್ದಾರೆ ಅಂದರೆ ನಂಬೋಕ್ಕೆ ಆಗ್ತಾಯಿಲ್ಲ, ನೀನು ಹೇಳಬೇಕಾಗಿತ್ತು ತಾನೇ ಅಂತ ಹೇಳ್ತಾನೆ. ಹಾಗೆ ಕೇಳಿಕೊಂಡು ಕೇಳ್ಕೊತಾನೆ, ನೀನು ನಮ್ಮ ಅಕ್ಕ ಮದುವೆ ನಿಲ್ಲಿಸಿದ್ಯಾ ಅನ್ನೋದು ಬಿಟ್ಟು ನಿನ್ನ ಇದ್ರಲ್ಲಿ ನನಗೇನು ಕೆಟ್ಟದ್ದು ಕಾಣಿಸ್ತಾ ಇಲ್ಲ, ನೀನು ನಮ್ಮ ಅಕ್ಕನ ಮದುವೆ ನಾನು ನಿಲ್ಲಿಸಿಲ್ಲ, ದೇವರೇ ನಿಲ್ಲಿಸಿದ್ದಾನೆ. ಯಾಕೆ ಅಂದರೆ ಅವನು ಎಷ್ಟು ಕೆಟ್ಟವನು, ಅವ್ನು ಸರಿ ಇಲ್ಲ ಅವನು, ಅದಕ್ಕೆ ದೇವ್ರ ರೂಪದಲ್ಲಿ ನಿನ್ನ ಕಳಿಸಿದ್ದಾನೆ ನಾ ನಮ್ಮ ಅಕ್ಕನ ಮದುವೆ ನಿಲ್ಲಿಸೋದಕ್ಕೆ ಅಂತ ಹೇಳಿ ಕೈ ಕೂಡ ಮುಗಿತಾನೆ. ಹಾಗೆಲ್ಲ ಏನೂ ಇಲ್ಲ ಸ್ವರೂಪ್, ನಾನು ವೀಡಿಯೋ ತೋರಿಸಿ ನಿಮ್ಮಮ್ಮನ ಮುಖವಾಡ ಬಯಲು ಮಾಡೋದಕ್ಕೆ ನನಗೆ ಸ್ವಲ್ಪನೇ ಟೈಮ್ ಸಾಕು. ಆದರೆ ನಿಮ್ಮಮ್ಮ ಇಟ್ಟಿರೋ ನಿಮ್ಮಮ್ಮ ಮೇಲೆ ನಿಮ್ಮ ಅಕ್ಕ ಇಟ್ಟಿರೋ ನಂಬಿಕೆ ಯಾವತ್ತೂ ಸುಳ್ಳಾಗಬಾರ್ದು, ಅವ್ರಿಗೆ ನಾನು ಇನ್ನೊಂದಷ್ಟು ನೋವು ಕೊಡೋದಕ್ಕೆ ನಾನು ರೆಡಿ ಇಲ್ಲ ಅಂತಾನೆ ಹೇಳ್ತಾನೆ. ನಿನಗೆ ಏನೇ ಸಹಾಯ ಬೇಕಾದರೆ ನನ್ನ ಕೇಳು ಕರ್ಣ, ನಾನು ಕೊ ನಿನಗೆ ಆ ಸಪೋರ್ಟ್ ಮಾಡೇ ಮಾಡ್ತೀನಿ, ನಮ್ಮಮ್ಮ ನನ್ನ ತಮ್ಮ ನಮ್ಮ ಅಕ್ಕಗೆ ಒಳ್ಳೆ ಬುದ್ಧಿ ಕಲಿಸೇ ಕಲಿಸ್ತೀನಿ ಅಂತಾನೆ. ಆದರೆ ತಡೀತಾನೆ, ನೀನು ಹೋಗಬೇಡ, ಏನು ಹೇಳಬೇಡ, ಅವ್ರಿಗೆ ಇನ್ನಷ್ಟು ನೋವಾಗುತ್ತೆ, ಅವ್ರು ನೊಂದ್ಕೊಳ್ಳೋದು ಬೇಡ ಅಂತ ಹೇಳ್ತಾನೆ. ಹಾಗೆ ರಿಷಿ ಮನೆಗೆ ಹೋಗಿರ್ಬೇಕಾದ್ರೆ ರಿಷಿಗೆ ಅವರಪ್ಪ ಕೇಳ್ತಾರೆ, ಯಾಕೋ ಇಂಥ ನೀಚ ಬುದ್ಧಿ ಮಾಡಿದೆ ಅಂತ ಕೇಳಿದಾಗ, ಮುಂದೆ ಒಂದಿನ ಆಗೋದು ತಾನೇ, ಅದಕ್ಕೆ ಇವತ್ತೇ ಮಾಡೋಕ್ಕೆ ಹೋಗಿದ್ದೇನೆ ಆ ಕೆಲಸನ ಅಂತ ಹೇಳ್ತಾನೆ. ಆ ಕಪಾಳಕ್ಕೆ ಒಂದು ಬಿಡ್ತಾರೆ. ಸಂಸ್ಕಾರಸ್ತ್ರ ಮಾಡುವಂಥ ಮರಿ ಕೆಲಸ ಏನು ನೀನು ಮಾಡಿರೋದು, ನೀನು ಯಾಕೋ ನನ್ನ ಹೊಟ್ಟೆ ಈಗ ಉರಿಸ್ತಾ ಇದೆಯಾ, ಯಾವತ್ತೋ ಸಾಯಬೇಕಾಗಿರೋದು ಇವತ್ತೇ ಸತ್ತೋಗ್ಬಿಡ್ತೀಯಾ, ಅದಕ್ಕೆ ದೊಡ್ಡೋರು ಮ ಹಿರಿಯರು ಅನ್ನೋದೊಂದು ರೀತಿ ರಿವಾಜು ಇರುತ್ತೆ ಅಂತ ಎಲ್ಲ ಹೇಳ್ತಾನೆ. ದೊಡ್ಡೋರು ರೀತಿ ರಿವಾಜಲ್ಲಿ ನಡೆದಿದ್ದ ಮದುವೆ ಏನಾಯಿತು ಅಂತ ಕೂಡ ಕೇಳ್ತಾನೆ. ಆಗ ನನಗೆ ಎದುರು ಜವಾಬು ಕೊಡುವಷ್ಟು ಎತ್ತರಕ್ಕೆ ಬೆಳೆದಿದ್ಯಾ ನೀನು ಅಂತ ಹೇಳಿ ಹೇಳಿದರೆ ಅವನು ಏನೂ ಕೇಳೋದೇ ಇಲ್ಲ, ತುಂಬಾ ಮಾತಾಡ್ತಾನೆ ಇರ್ತಾನೆ. ಹಾಗೆಯೇ ನೀನೇನಾದರೂ ಮಾಡ್ಕೊ ಅಂತ ಹೇಳಿ ಅಮ್ಮ ಅಪ್ಪ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಹಿಂದೆಯೇ ವೆಂಕಟೇಶ್ ಅವರು ರಿಷಿ ಅವ್ರ ಅಪ್ಪನಿಗೆ ಕಾಲ್ ಮಾಡಿ, ನಿನ್ನ ಮಗ ಮಾಡಿದ್ದು ಕರೆಕ್ಟಾ, ಯಾಕೆ ಹಿಂಗೆ ಮಾಡ್ದ, ಮದುವೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರಲ್ವ ಅಂತಾರೆ. ಆಗ ಬಂದು ನನ್ನ ಮಗದು ಒಂದೇ ತಪ್ಪಿಲ್ಲ ಅಂದಾಗ ಪುತ್ರ ವ್ಯಾಮೋಹ ಇಷ್ಟಿರಬೇಕು, ಇಷ್ಟೆಲ್ಲ ಇರಬಾರ್ದು ಅಂತ ವೆಂಕಟೇಶ್ ಅವ್ರು ಹೇಳ್ತಾರೆ. ಆಗ ನಿನ್ನ ಹೆಂಡ್ತಿದೂ ತಪ್ಪಿದೆ, ನಿನ್ನ ಹೆಂಡ್ತಿನೇ ಅಂತ ಹೇಳಿದ್ದೆ ಹೇಳಿದ್ದು ಅವನಿಗೆ ಈ ಥರ ಮಾಡು ಅಂತ ಹೇಳ್ತಾನೆ.
ಆಗ ನಿಮ್ಮ ಮಗ ನನ್ನ ಹೆಂಡತಿಗೆ ಇದೇ ಈ ಥರ ತಪ್ಪೇನಾದರೂ ಮಾಡಿದರೆ ನಾನು ಅವಳನ್ನ ತುಂಡು ತುಂಡಾಗಿ ಕತ್ತರಿಸಾಕ್ತೀನಿ, ನಿನ್ನ ಮಗನಿಗೆ ಹೇಳಿ ಈ ಥರ ಎಲ್ಲ ಮಾಡಬೇಡ ಅಂತ. ಅಕಸ್ಮಾತಾಗಿ ಏನಾದರೂ ನಾನು ನನ್ನ ಹೆಂಡತಿ ಯಾರೂ ಪಾಲು ಇದರಲ್ಲಿ ಇಲ್ಲದೆ ನಿನ್ನ ಮಗಂದು ಒಬ್ಬನೇ ಇದ್ದರೆ ಆಮೇಲೆ ತುಂಬ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಇದನ್ನು ನಳಿನ ಕೇಳಿಸ್ಕೊತಾ ಇರ್ತಾಳೆ. ತುಂಬ ಬೈ ಬೈದಿಂದನೇ ನೀರು ತಂದು ಕೊಡ್ತಾರೆ. ರೀ ನೀವು ನೀರು ಕೇಳಿದ್ರಲ್ಲ ತಗೊಳ್ಳಿ ಅಂತ. ನಿನ್ಗ್ಯಾಕೆ ಕೈ ಕಾಲು ಹಿಂಗಾದಿರ್ತಾ ಇದೆ ಅಂದಾಗ, ಇಲ್ಲ ಬೆಳಗ್ಗೆಯಿಂದ ಕೆಲಸ ಮಾಡ್ತಾಯಿದ್ನಲ್ವ, ತುಂಬ ಸುಸ್ತಾಗ್ತಾಯಿದೆ, ಅದಕ್ಕೆ ಕೈ ಕಾಲು ಅದರ್ತಾ ಇದೆ ಅಂತ ಹೇಳಿ ನೀರು ಕೊಟ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ಕರ್ಣ ಬಂದು ತುಂಬಾ ಸಾಹಿತ್ಯನಿಗೆ ಯಾವುದೇ ವಿಷಯ ಗೊತ್ತಾಗಬಾರ್ದು, ನೀನು ನನಗೆ ಮಾತು ಕೊಡು ಸ್ವರೂಪ ಅಂತ ಕೇಳಿ ಮಾತು ಕೂಡ ತೊಗೊಂಡಿರ್ತಾನೆ. ಆದರೆ ಸಾಹಿತ್ಯನಿಗೆ ನಾನು ಏನೇ ಮಾಡಿದ್ರೂ ಒಳ್ಳೆಯದೇ ಮಾಡ್ತೀನಿ, ಸಾಹಿತ್ಯನ ಯಾವತ್ತೂ ಕೆಟ್ಟ ಇದ್ರಲ್ಲಿ ಬಿಡಲ್ಲ, ನನ್ನ ಕೈ ನನ್ನ ಕೈ ಅವಳನ್ನ ಯಾವತ್ತೂ ಹಿಡ್ದೇ ಇರುತ್ತೆ ಅಂತ ಹೇಳಿ ಸ್ವರೂಪಗೆ ಹೇಳ್ತಾನೆ. ಆಗ ಸ್ವರೂಪ ಹೇಳ್ತಾನೆ, ಆಯಿತು ನನಗೆ ನಿನಗೆ ಏನೇ ಹೆಲ್ಪ್ ಬೇಕಾಗಿದ್ದರೂ ನನ್ನ ಕೇಳು, ನಾನು ಅದನ್ನು ಮಾಡ್ತೀನಿ. ರಿಷಿ ಎಂಥವನು ಅಂತ ಈಗ ನನಗೆ ಗೊತ್ತಾಗಿದೆ, ನಿನ್ನಿಂದ ಯಾವುದೇ ತಪ್ಪು ಆಗಿಲ್ಲ, ನೀನು ನಮಗೆ ಹಿತಶತ್ರು ಹಿತಶತ್ರು ಅಂದ್ಕೊಂಡಿದ್ದೆ, ಆದರೆ ನೀನು ನಮಗೆ ಒಳ್ಳೆಯದೇ ಮಾಡಿದ್ಯಾ, ನೀನು ಕಣ ನಿಜವಾದ ಗೆಳೆಯ ಅಂದರೆ ನಮಗೆ ನಿನ್ನಿಂದ ನನಗೆ ಒಳ್ಳೆಯದೇ ಆಗಿದೆ ಅಂತ ಹೇಳಿ ಅವನ್ನ ತುಂಬಾ ಮೆಚ್ಕೊತಾ ಇರ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.